ಮತ್ಸ್ಯಾವತಾರ. ಭಗವಂತನು ಲೋಕ ಕಲ್ಯಾಣಕ್ಕಾಗಿ ಅನೇಕ ಸಂದರ್ಭಗಳಲ್ಲಿ ಅನೇಕ ರೂಪಗಳಲ್ಲಿ ಅವತರಿಸಿ ತನ್ನ ಲೀಲೆಗಳನ್ನ ಮೆರೆಯುತ್ತಾನೆ. ಅವನ ಲೀಲೆಗಳನ್ನ ಶ್ರೀಮದ್ ಭಾಗವತದಲ್ಲಿ ಅತ್ಯಂತ ರೋಚಕವಾಗಿ ವಿವರಿಸಲಾಗಿದೆ. ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸಲು ಈ ಐಹಿಕ ಜಗತ್ತಿನಲ್ಲಿ ಅವನು ಕಾಣಿಸಿಕೊಳ್ಳುವುದನ್ನ ದಶಾವತಾರ ಅಂತ ಕರೆಯುತ್ತಾರೆ. ಅಂತಹ ಅವತಾರಗಳ ಪೈಕಿ ಕೃತಯುಗದಿಂದ ಆರಂಭವಾಗಿ ಈಗಿನ ಕಲಿಯುಗದ ಅಂತ್ಯದವರೆಗೆ ವ್ಯಾಪಿಸಿರುವ ದಶಾವತಾರಗಳಲ್ಲಿ ಮೊದಲನೆಯದಾದ ಮತ್ಸ್ಯಾವತಾರದ ಕತೆ ಇದು. ಭೂಮಂಡಲದಲ್ಲಿ ಅನ್ಯಾಯ ಅಕೃತ್ಯಗಳು ಹೆಚ್ಚಾಗಿ ಎಲ್ಲೆಲ್ಲೂ ಅಧರ್ಮ ದೇವತೆಯೇ ಭೀಕರ ನೃತ್ಯ ಮಾಡುತ್ತಾ ಭೂಮಾತೆಗೆ ಹೊರಲು ಭಾರವೆನಿಸಿದಾಗ ಅಂತಹ ಬಹುಭಾರದ ಹೊರೆಯನ್ನ ಇಳಿಸಿ ಭೂಮಾತೆಯ ಭಾರದ ಹೃದಯವನ್ನ ಹಗರಗೊಳಿಸುವ ಸಲುವಾಗಿ ಪರಮಾತ್ಮನಾದ ವಿಷ್ಣು ಜಗತ್ತೆಲ್ಲವೂ ಲಯವಾಗುವ ರೀತಿಯಲ್ಲಿ ಜಲಪ್ರಳಯನ್ನುಂಟು ಮಾಡುವನೆಂಬ ಪ್ರತೀತಿ. ಕಲ್ಪಾಂತ್ಯದಲ್ಲಿ ಇಂತಹದೇ ಒಂದು ಸಂದರ್ಭ ಸಂಭವಿಸಿತು. ಬ್ರಹ್ಮ ಪ್ರಳಯ ಪ್ರಳಯ ಉಂಟಾಗಿ ಮೂರು ಲೋಕಗಳು ಭೂಲೋಕ, ಸ್ವರ್ಗಲೋಕ, ಪಾತಾಳಲೋಕ ಜಲಪ್ರಳಯದಲ್ಲಿ ಮುಳುಗಿ ಹೋದವು. ಚತುರ್ಮುಖನೆನಿಸಿದ ಬ್ರಹ್ಮನು ಇದೇ ಸಮಯದಲ್ಲಿ ಯೋಗ ನಿದ್ರೆಯಲ್ಲಿರುವುದನ್ನ ಕಂಡು ಸೋಮಕ ಎಂಬ ರಕ್ಕಸನು ಅವನಲ್ಲಿದ್ದ ವೇದ ಗ್ರಂಥಗಳನ್ನೆಲ್ಲ ಕದ್ದೊಯ್ದು ಬಿಟ್ಟ. ಕೃತಯುಗದಲ್ಲಿ ಧರ್ಮವನ್ನ ಅತ್ಯಂತ ಸೂಕ್ತ ರೀತಿಯಲ್ಲಿ ಕಾಪಾಡಲಾಗುತ್ತಿತ್ತು. ಅದಕ್ಕೆಂದೇ ಆ ಯುಗವನ್ನ ಸತ್ಯಯುಗವೆಂದು ಕರೆಯುತ್ತಾರೆ. ಅಂತಹ ಸತ್ಯಯುಗದಲ್ಲಿ ಸತ್ಯವ್ರತ ಎಂಬ ರಾಜನಿದ್ದ. ಅವನು ಭಗವಂತನ ಪರಮ ಭಕ್ತನಾಗಿದ್ದು ಧರ್ಮ ಕಾರ್ಯಗಳನ್ನ ಚಾಚೂ ತಪ್ಪದೆ ಪಾಲಿಸುತ್ತಿದ್ದ. ಒಂದು ದಿನ ಅವನು ಕೃತಮಾಲಾ ಎಂಬ ನದಿಯಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಲು ಬೊಗಸೆಯಲ್ಲಿ ನೀರು ತೆಗೆದುಕೊಂಡಾಗ ನೀರಿನ ಜೊತೆಯಲ್ಲಿ ಚಿಕ್ಕದಾದ ಮೀನೊಂದು ಅವನ ಕೈಗೆ ಬಂದಿತು. ಮನುಷ್ಯನ ರೀತಿಯಲ್ಲಿ ಮಾತನಾಡಿದ ಮೀನು ತನ್ನನ್ನ ಕಾಪಾಡುವಂತೆ ರಾಜನನ್ನ ಬೇಡುವ ಬೇಡಿತು. ಒಪ್ಪಿದ ರಾಜನು ಅದನ್ನ ಕಮಂಡಲದಲ್ಲಿ ಹಾಕಿ ತನ್ನ ಅರಮನೆಗೆ ತಂದನು. ಏನಾಶ್ಚರ್ಯ, ಆ ಮೀನು ಒಂದು ರಾತ್ರಿಯಲ್ಲಿ ಎಷ್ಟೊಂದು ಬೆಳೆಯಿತೆಂದರೆ ಕಮಂಡಲದಲ್ಲಿ ಹಿಡಿಸಲಿಲ್ಲ. ಆಗ ಕಮಂಡಲವು ಚಿಕ್ಕದಾಗಿರುವುದರಿಂದ ಬೇರೆಡೆ ತನ್ನನ್ನ ಇಡುವಂತೆ ಆ ಮೀನು ರಾಜನಲ್ಲಿ ವಿನಂತಿಸಿತು. ಅದರ ಮಾತಿನಂತೆ ರಾಜನು ಅದನ್ನು ತೆಗೆದುಕೊಂಡು ಬಾವಿಯಲ್ಲಿ ಹಾಕಿದನು. ಕ್ಷಣದಲ್ಲಿ ಮೀನು ಬಾವಿಯಲ್ಲಿಯೂ ಹಿಡಿಸದಷ್ಟು ದೊಡ್ಡದಾಯಿತು. ಅದನ್ನ ಬಾವಿಯಿಂದ ತೆಗೆದ ಸತ್ಯವ್ರತನು ದೊಡ್ಡ ಕೆರೆಗೆ ಹಾಕಿದನು. ಅಲ್ಲಿಯೂ ಬೃಹದಾಕಾರವಾಗಿ ಬೆಳೆದ ಮೀನಿಗೆ ನದಿಯೇ ಸೂಕ್ತವೆಂದು ತಿಳಿದ ರಾಜನು ಅದನ್ನು ತೆಗೆದುಕೊಂಡು ನದಿಗೆ ಹಾಕಿದನು. ಆಗ ಮೀನು ತನ್ನನ್ನ ಅದಕ್ಕಿಂತಲೂ ದೊಡ್ಡ ನೀರಿರುವ ಸ್ಥಳದಲ್ಲಿ ಹಾಕುವಂತೆ ವಿನಂತಿಸಿತು. ನದಿಯನ್ನು ಮೀರಿ ಬೆಳೆದ ಮೀನನ್ನ ಸಾಗರದಲ್ಲಿ ಹಾಕಿದನು. ಪುಟ್ಟದಾದ ರೂಪದಲ್ಲಿ ಸತ್ಯವ್ರತ ರಾಜನ ಬೊಗಸೆಗೆ ಸಿಕ್ಕಿದ್ದ ಆ ಮೀನು ಭಗವಂತನ ಮತ್ಸ್ಯಾತ ಮತ್ಸ್ಯಾವತಾರವೇ ಆಗ ರಾಜನು ತದೇಕ ಚಿತ್ತನಾಗಿ ಭಗವಂತನನ್ನು ಕುರಿತು ಪ್ರಾರ್ಥಿಸಿದನು. ಇದರಿಂದ ತೃಪ್ತನಾದ ಭಗವಂತನು ರಾಜನನ್ನು ಕುರಿತು ಹೀಗೆಂದು ನುಡಿದನು: ಇಂದಿನಿಂದ ಏಳನೇ ದಿನದಂದು ಪ್ರಳಯವು ಸಂಭವಿಸುವುದು. ಆ ಪ್ರಳಯ ಕಾಲದಲ್ಲಿ ನನ್ನ ಪ್ರೇರಣೆಯಂತೆ ನಿನ್ನ ಬಳಿಗೆ ದೊಡ್ಡದಾದ ಹಡಗು ಬರುವುದು. ಸಪ್ತಋಷಿಗಳ ಜೊತೆಗೆ ಆ ಹಡಗಿನಲ್ಲಿ ಕುಳಿತು ಅವರೊಂದಿಗೆ ಸಂಚರಿಸುತ್ತಿರು. ಚಂಡಮಾರುತವು ಬೀಸಿದಾಗ ಇದೇ ರೂಪದಿಂದ ಬಂದ ನಾನು ನಿನ್ನನ್ನ ಕಾಪಾಡುತ್ತೇನೆ ಎಂದಿತು. ಮತ್ಸ್ಯದೇವನ ಮಾತಿನಂತೆ ಏಳನೇ ದಿನದಂದು ಅಗಸದಲ್ಲಿ ದಟ್ಟಣೆಯ ಮೋಡಗಳು ಕವಿದು ಸ್ಪರ್ಶಿಸಿ ಅವುಗಳು ಸುರಿಸಿದ ಅಪಾರ ಮಳೆಯಿಂದಾಗಿ ಮಹಾಸಾಗರದಲ್ಲಿದ್ದ ನೀರು ತುಂಬಿ ಹರಿದು ಭೂಮಿಯನ್ನ ಆವರಿಸಲು ಪ್ರಾರಂಭಿಸಿತು. ಸತ್ಯವ್ರತನು ದೇವೋತ್ತಮ ಪರಮಪುರುಷನನ್ನ ನೆನೆಯುತ್ತಿದ್ದಾಗ ಒಂದು ಹಡಗು ಅವನತ್ತ ಸಾಗಿ ಬರುವುದನ್ನ ಕಂಡನು. ಆಗ ಬಳ್ಳಿಗಳು ಗಿಡಮೂಲಿಕೆಗಳನ್ನ ಸಂಗ್ರಹಿಸಿಕೊಂಡು ಬ್ರಾಹ್ಮಣೋಪತ್ತರ ಜೊತೆಗೆ ಆ ಹಡಗನ್ನ ಹತ್ತಿದನು. ರಾಜನು ನಿರಂತರವಾಗಿ ದೇವೋತ್ತಮ ಪರಮಪುರುಷನನ್ನ ನೆನೆಯುತ್ತಿರಬೇಕಾದರೆ ಪ್ರವಾಹದಿಂದ ಉಕ್ಕಿ ಹರಿಯುತ್ತಿದ್ದ ಮಹಾಸಾಗರದಿಂದ ಬಂಗಾರದ ಮೀನೊಂದು ಪ್ರಕಟವಾಯಿತು. ಅದು ಒಂದು ಕೊಂಬನ್ನು ಹೊಂದಿತ್ತಲ್ಲದೆ ಎಂಬತ್ತು ಲಕ್ಷ ಮೈಲಿಗಳಷ್ಟು ಉದ್ದವಿದ್ದೀತು. ಆಗ ರಾಜನು ವಾಸುಕಿ ಎಂಬ ಸರ್ಪವನ್ನ ಹಗ್ಗದಂತೆ ಬಳಸಿಕೊಂಡು ಆ ಹಡಗನ್ನು ಮೀನಿನ ಕೊಂಬಿಗೆ ಲಂಗರು ಹಾಕಿದನು. ಭಗವಂತ ಬಳಿಕ ಭಗವಂತನು ಪ್ರಳಯ ಸಾಗರದಲ್ಲಿ ಸತ್ಯವ್ರತನಿಗೆ ಉಪದೇಶ ಮಾಡಿದನು. ಹೀಗೆ ಕರುಣಾಸಾಗರನಾದ ಭಗವಂತನು ಮತ್ಸ್ಯಾವತಾರದಲ್ಲಿ ಭಕ್ತನಾದ ಸತ್ಯವ್ರತನಿಗೆ ವೇದೋಪದೇಶವನ್ನ ಮಾಡುವ ಮೂಲಕ ತನ್ನ ವಿಶೇಷ ಕೃಪೆಯನ್ನ ತೋರಿದನು. ಮತ್ಸ್ಯಾವತಾರದ ಮಹಾವಿಷ್ಣು ನಾವೆಯನ್ನ ಹೊತ್ತುಕೊಂಡು ಸುರಕ್ಷಿತ ಸ್ಥಳಕ್ಕೆ ಸಾಗಿಸಿದ. ಕೊಟ್ಟ ಮಾತಿನಂತೆ ಸತ್ಯವ್ರತನಿಗೆ ಆತ್ಮಜ್ಞಾನದ ಮಂತ್ರವನ್ನ ಉಪದೇಶಿಸಿದ. ಪ್ರಳಯ ಮುಗಿಯುತ್ತಿದ್ದಂತೆ ಸೋಮಕ ರಕ್ಕಸನನ್ನ ಹಿಡಿದ. ಅವನ ಉದರವನ್ನೇ ಸೀಳಿ ವೇದ ಗ್ರಂಥವನ್ನ ಪಡೆದು ಎಚ್ಚೆಟ್ಟಿದ್ದ ಬ್ರಹ್ಮನಿಗೆ ಅರ್ಪಿಸಿದ. ಈ ಸತ್ಯವ್ರತ ರಾಜರ್ಷಿಯೇ ಮುಂದಿನ ಯುಗದಲ್ಲಿ ಮನುವಾದನು. ಇದು ಮಹಾನ್ ಅವತಾರಿಯಾದ ಮತ್ಸ್ಯಾವತಾರದ ಕತೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.